Soujanya ಪ್ರಕರಣದ ರೇಪಿಸ್ಟ್ ಆರೋಪಿ ಭಾರತದಲ್ಲಿಲ್ಲ. ಒಂದು ಒಳ್ಳೆ ಕಂಟ್ರಿನಲ್ಲಿ ವಿಜಯ್ ಮಲ್ಯ ತರ ಮನೆ ತಗೊಂಡು ಸೆಟ್ಲ್ ಆಗವನೆ. ಅವನೆಲ್ಲವನೇ ಅಂತನೂ ಗೊತ್ತು. We have digged where is, ಅವನೆಲ್ಲಿದ್ದಾನೆ ಅಂತ ಹುಡುಕಿದ್ದೇವೆ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
Our team has worked. ಈ ಕೇಸ್ಗೆ ಸುಮ್ಮನೆ ಕೈ ಇಕ್ಕಿಲ್ಲ ನಾವು. ಕೈ ಇಟ್ಟಿದ್ದೀವಿ ಅಂದ್ರೆ ಅದು ಮುಟ್ಟು ನೋಡ್ಕೊಬೇಕು, ಕೆಲಸ ಆಗ್ಬೇಕು. ಅಲ್ಲಿವರೆಗೂ ನಾವು ಕೂಡ ಹೋರಾಟ ಮಾಡ್ತೇವೆ. ಅವನ್ ಯಾವನ ಹಾಕಿದ್ದ, ಇವನು ಫೇಸ್ಬುಕ್ ಲಾಯರ್ ಅಂತ. ಲೇ ಏ ಜಾಂಡ್,
ಈ ಅಪ್ಪ ಬೇರೆ ಕೆಟ್ಟ ಕೆಟ್ಟ ಮಾತೆ ಬೈತಾನೆ, ಕಿವಿ ಕೊಟ್ಟು ಕೇಳಕ್ಕಾಗಲ್ಲ.
ಫೇಸ್ಬುಕ್ ಲಾಯರ್ ಕಣ ನಾನು. ಫೇಸ್ಬುಕ್ ಇಂದ ಜನರಿಗೆ ನೋವನ್ನ ಹೇಳ್ ಹೇಳಿಸ್ತೀನಿ. ಏನ್ ನೋವಿದೆ ಸಮಾಜದಲ್ಲಿ, ಫೇಸ್ಬುಕ್ ಬೇಕೇ ಬೇಕು. ಫೇಸ್ಬುಕ್ ಇಲ್ಲ ಅಂದ್ರೆ ಲಾಯರ್ ಆಗಕ್ಕಾಗತ್ತಾ? ಆಮೇಲೆ ಲಾಯರ್ ಆಗಿ ಬರೀ ಕೋರ್ಟಲ್ಲೇ ನ್ಯಾಯ ಕೊಡ್ಸೋದಲ್ಲ, ಗಾಂಧಿ ಬೀದಿನಲ್ಲಿ ಕೊಡ್ಸಿದ್ರೆ ನಾನು ಕೂಡ ಅವ್ರು ಅಷ್ಟು ದೊಡ್ಡ ಹೋರಾಟ ಮಾಡಿದ್ರೆ ಒಂದು ಸಣ್ಣ ಮಟ್ಟದಲ್ಲಿ ಬೀದಿನಲ್ಲಿ ಆಯಾಮೆ ಸ್ಟ್ರೀಟ್, ನಾನು ಬೀದಿನಲ್ಲಿ ನ್ಯಾಯ ಕೊಡ್ಸಿರೋ ಅಂತ ವಕೀಲನು ಕೂಡ ನ್ಯಾಯಾಲಯದಲ್ಲೂ ಏನೋ ನ್ಯಾಯ ಕೊಡ್ಸಿರೋಂತ ವಕೀಲ.
ನೀನು ಕಣ ನಿಜವಾದ ಭಾರತ ಮಾತೆ ಪುತ್ರ ಅಂದ್ರೆ ನೀನೇ ಕಣ.
ಫೆಬ್ರವರಿಗೆ ನಿಮ್ಮಂತ ನಕಲಿ ನಕಲಿ ಬೇವರ್ಸಿಗಳಿಗೆ ನಾವು ಉತ್ತರ ಕೊಡ್ಬೇಕಲ್ಲ, ಇದು ನಮ್ಮ ಕರ್ಮ. Three days Dharmasthala serial rape, serial killing, serial burying ಮೂರ್ ಡೆವಲಪ್ಮೆಂಟ್ ಮಾಡಿದೀವಿ. ನ್ಯಾಷನಲ್ ಮೀಡಿಯಾ ಟೇಕ್ ಓವರ್ ಮಾಡಬೇಕು, ಟೈಮ್ಸ್ now take over ಮಾಡ್ತು. It has become a national news.
ಏನ್ ಅಧ್ಯಕ್ಷರೇ, ಲಾಯರ್ ಹಿಂಗ್ ವಾದ ಮಾಡ್ತಾವನೆ?
ಎರಡನೇದು ಎಸ್ ಪಿನ ಆಕ್ಟಿವೇಟ್ ಮಾಡಿದೀವಿ, ಮಂಗಳೂರು ಎಸ್ ಪಿನ ಆಕ್ಟಿವೇಟ್ ಮಾಡಿದೀವಿ, is interacting. ಮೂರನೇದು ಇವತ್ತು ಕರ್ನಾಟಕ ಮಹಿಳಾ ಆಯೋಗನ ಚೂ ಬಿಟ್ಟೆ. ನೆನ್ನೆ ಸುಮ್ನೆ ಒಂದು ಡೈಲಾಗ್ ಹೊಡೆದೆ ಗೊತ್ತು, ಒಂದ್ ಕಲ್ಲು ಹೊಡೆದೆ ಮಹಿಳಾ ಆಯೋಗಕ್ಕೆ, ಸುಮ್ನೆ ಒಂದು ಕಿಂಡಲ್ ಮಾಡಿದೆ. ಇವತ್ತು ಮೇಡಮ್ ಲೆಟರ್ ಕಳಿಸಿ ಸೆವೆನ್ ಡೇಸ್ ಅಲ್ಲಿ ಫ್ಯಾಕ್ಚುಯಲ್ ರಿಪೋರ್ಟ್ ಕೊಡ್ಬೇಕು ಅಂತಿದ್ದಾರೆ.
ಇದೆಲ್ಲ ತಮ್ಮ ಅಭಿಮಾನ, ಗುರುದೇವರ ಆಶೀರ್ವಾದ.
I I have a great respect to Karnataka State Women's Commission and its chairman. With great respect, I thank you madam. Publicly ನೆನ್ನೆ ನಾನು ಕಿಂಡ್ಲ ಮಾತಾಡಿರ್ಬೋದು, ಬಟ್ ಆದ್ರೆ ನಿಮ್ ಕೈಯಲ್ಲಿ ಈ ಲೆಟರ್ ಮಾಡ್ಸಕ್ಕೋಸ್ಕರನೇ ನಾನು ಕಿಂಡಲ್ ಮಾತಾಡಿದೀನಿ. ನಿಮ್ಮ ಮನಸ್ಸಿಗೆ ಆಯೋಗಕ್ಕೆ ಏನಾದ್ರೂ ಬೇಜಾರಾಗಿದ್ರೆ ನಾನು ಕ್ಷಮೆ ಕೇಳ್ತೀನಿ. ನನಗೆ ನ್ಯಾಯ ಮುಖ್ಯ.
ಈ ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋ ಗಂಡಸು ಈ ಊರಲ್ಲಿ ಯಾರು ಇಲ್ವಾ?
ನನಗೆ ನೀವು ಲೆಟರ್ ಬರ್ದ್ರಲ್ಲ, ಸರ್ಕಾರದ ಲೆಟರ್ ಹೋಗಿದೆ ಒಬ್ಬ ಎಸ್ ಪಿಗೆ ಈ ಸೀರಿಯಲ್ ಕಿಲ್ಲಿಂಗ್ ಬಗ್ಗೆ. ಸರ್ಕಾರ ಕರ್ನಾಟಕ ಮಹಿಳಾ ಆಯೋಗ is not a dummy body, ಅದು ಕ್ವಾಸಿ ಜುಡಿಷಿಯಲ್ ಅಥಾರಿಟಿ. ಮನ್ಸ್ ಮಾಡಿದ್ರೆ ಡಿಜಿಪಿನ ಕರ್ಸ್ಬೋದು ಮೇಡಮ್, ಮಾಡ್ತಾರೆ, ಮಾಡಲಿ, ನಾವು ಕೂಡ ಜೊತೆಲಿರ್ತೀವಿ. ನಾವೇನು ನಾವೇನು ವಿರೋಧ ಮಾಡೋರೇನಲ್ಲ.
ಕಷ್ಟಗಳು ಬಂದ್ರೆ ಯಾವಾಗ್ಲೂ ಮಿಲಿಟರಿ ಟ್ರಕ್ಗಳ ತರ ಸಾಲಾಗಿ ಒಂದ್ರ ಹಿಂದೆ ಒಂದು ಬರ್ತಾನೆ ಇರ್ತವೆ. ನಾವು ಎ ಕೆ ಫಾರ್ಟಿ ಸೆವೆನ್ ತಗೊಂಡು ಅಂತ ಶೂಟ್ ಮಾಡಿ ಬೂದಿ ಮಾಡಾಕ್ ಬಿಡ್ಬೇಕು.
ನಾವು ಸ್ಕಾಟ್ಲೆಂಡ್ ಪೊಲೀಸವ್ರನ್ನ ಕರ್ಕೊಂಡ್ಬಂದು ಇನ್ವೆಸ್ಟಿಗೇಷನ್ ಮಾಡ್ಸಕ್ಕಾಗಲ್ಲ. ನಮ್ ಕರ್ನಾಟಕದ ಪೊಲೀಸರು ಸ್ಕಾಟ್ಲ್ಯಾಂಡ್ ಪೊಲೀಸ್ಗಿಂತ ಒಂದ್ ಹೆಜ್ಜೆ ಮುಂದೆ ಇದ್ದಾರೆ. ಬಟ್ ಒಂದೇ ಒಂದೇನಂತಂದ್ರೆ ಪೊಲಿಟಿಕಲ್ ಪ್ರೆಷರ್ ಇದೆ, ಸೋಷಿಯಲ್ ಪ್ರೆಷರ್ ಇದೆ. ಆಮೇಲೆ ಆ ಆ ರೇಪಿಸ್ಟು ಮತ್ತೆ ಆ ಆ ಕಿಲ್ಲರು, ಆ ಹೆಣಗಳನ್ನ ಮುಚ್ಚಾಕ್ದವನು ತುಂಬಾ ದೊಡ್ಡ ಪ್ರಭಾವಿ ಇದ್ದಾನೆ. ಸರ್ಕಾರ ತಯಾರಿ ಮಾಡದೆ ಇಂಥ ಗೋಲ್ಮಾಲ್ ನನ್ನ ಮಗನಿಗೆ ಕೈ ಇಡಕ್ಕಾಗಲ್ಲ,
ಕರ್ನಾಟಕ ಪೊಲೀಸ್ನವ್ರದ್ದು ಬರೀ ಮಾತು, ಸಿರ್ಫ್ ಬಾತ್ ಕರ್ತೆ ಹೈ, ಹಿಮ್ಮತ್ ಹ್ಮ್ ನಹಿ ಹೈ.
ಇಂಥ ಕಿಲ್ಲರ್ಗೆ ಕೈ ಇಡಕ್ಕಾಗಲ್ಲ. ಸರ್ಕಾರ ತನ್ನದೇ ಆದಂತ ಪ್ರಿಪರೇಷನ್ ಮಾಡುತ್ತೆ, ಇಂಟೆಲಿಜೆನ್ಸ್ ಇನ್ಪುಟ್ಸ್ ತಗೊಳುತ್ತೆ. ಅವನ ಅವನ ಬಗ್ಗೆ ಮತ್ತೆ ಈ ಕೊಲೆಗಳ ಬಗ್ಗೆ ಅತಿ ಹೆಚ್ಚಿನ ಮಾಹಿತಿ, ಎವಿಡೆನ್ಸ್ ನ ಕಲೆ ಕಲೆ ಹಾಕುತ್ತೆ. ಡೆಫಿನೆಟ್ಲಿ ಆಕ್ಷನ್ ಅಂತೂ ಹಾಗೆ ಆಗುತ್ತೆ. ಇದು ನನ್ನ ನಂಬಿಕೆ. ಅಂಡ್ I believe in ಈ ದೇಶದ ಸಂವಿಧಾನವನ್ನು ನಂಬಿರುವಂತ ವ್ಯಕ್ತಿ ನಾನು, ಈ ದೇಶದ ಕಾನೂನನ್ನು ನಂಬಿರುವಂತ ವ್ಯಕ್ತಿ.
ನೀವ್ ಹೇಳಿದ್ದನ್ನೆಲ್ಲ ಪಠ್ಯ ಪುಸ್ತಕದಲ್ಲಿ ಹಾಕಿಸ್ಬೇಕು ಸರ್.